Samaya Sadhane ಚಾನಲ್ಗೆ ಸ್ವಾಗತ. ಉತ್ತರ ಭಾರತದ ಕೆಲವು ರಾಜವಂಶಗಳು. ಕಾರ್ಕೋಟ್ ರಾಜವಂಶದ ಪ್ರಭಾವಿ ದೊರೆ ಯಾರು? ಕಾರ್ಕೋಟ್ ಕಾರ್ಕೋಟ್ ರಾಜವಂಶದ ಪ್ರಭಾವಿ ದೊರೆ ಲಲಿತಾದಿತ್ಯ. ಕಾರ್ಕೋಟ್ ರಾಜವಂಶದ ಪ್ರಭಾವಿ ದೊರೆ ಲಲಿತಾದಿತ್ಯ. ಪ್ರಶ್ನೆ ಎರಡು, ರಜಪೂತರ ಗುಣಧರ್ಮಗಳು ಯಾವುವು? ರಜಪೂತರ ಗುಣಧರ್ಮಗಳು ಯಾವುವು? ಗೋವುಗಳು, ಅನಾಥರು, ದುರ್ಬಲರು ಮತ್ತು ಸ್ತ್ರೀಯರ ರಕ್ಷಣೆ ಮಾಡುವುದು ತಮ್ಮ ಧರ್ಮವೆಂದು ಅವರು ಭಾವಿಸಿದ್ದರು. ರಜಪೂತ ರಜಪೂತರ ಸ್ತ್ರೀಯರು ಅತಿ ಧೈರ್ಯಶಾಲಿಗಳಾಗಿದ್ದರು. ತಮ್ಮ ಪತಿಯನ್ನು ಯುದ್ಧದಲ್ಲಿ ತಮ್ಮ ಪತಿಯನ್ನು ಯುದ್ಧದಲ್ಲಿ ಕಳೆದುಕೊಂಡಾಗ ಅವಮಾನಿತರಾಗುವುದಕ್ಕಿಂತ ಬ ಅವ ಅವಮಾನಿತರಾಗಿ ಬಾಳುವುದಕ್ಕಿಂತ ಮರಣವೇ ಲೇಸೆಂದು ಭಾವಿಸಿ ಸಾಮೂಹಿಕ ಆತ್ಮಾರ್ಪಣೆ ಮಾಡಿ ಆತ್ಮಾರ್ಪಣೆ ಮಾಡಿಕೊಳ್ಳುತ್ತಿದ್ದರು. ಈ ರೂಢಿಯನ್ನು ಜೋಹಾರ್ ಎನ್ನುವರು. ಈ ರೂಢಿಯನ್ನು ಜೋಹಾರ್ ಎನ್ನುವರು. ಪ್ರಶ್ನೆ ಮೂರು, ರಜಪೂತರ ಮೂರು ಪ್ರಸಿದ್ಧ ವಾಸ್ತುಶಿಲ್ಪಗಳನ್ನು ಹೆಸರಿಸಿ, ಅವು ಎಲ್ಲಿವೆ? ರಜಪೂತರ ಮೂರು ಪ್ರಸಿದ್ಧ ವಾಸ್ತುಶಿಲ್ಪಗಳನ್ನು ಹೆಸರಿಸಿ, ಅವು ಎಲ್ಲಿವೆ? ಫಸ್ಟ್ ಒನ್ನು ಖಜುರಾಹೋ, ಇದು ಮಧ್ಯಪ್ರದೇಶದಲ್ಲಿದೆ. ಖಜುರಾಹೋ ಎಂಬುದು ವಿಶ್ವವಿಖ್ಯಾತ ಬಂಡ ವಿಶ್ವವಿಖ್ಯಾತ ಕಂಡರಾಯ ಮಹಾದೇವ ಮಂದಿರ. ಇಲ್ಲಿ ಎಂಬತ್ತೈದು ಮಂದಿರಗಳಿದ್ದವು. ಅವುಗಳಲ್ಲಿ ಈಗ ಇಪ್ಪತ್ತೆರಡು ಉಳಿದಿವೆ. ದಿಲ್ವಾರ, ನೆಕ್ಸ್ಟ್ ದಿಲ್ವಾರ, ಇದು ರಾಜಸ್ಥಾನದಲ್ಲಿದೆ. ಅಬು ಪರ್ವತದ ಅಬು ಪರ್ವತದ ಮೇಲೆ ಇದೆ. ಇಲ್ಲಿನ ಸೂಕ್ಷ್ಮ ಕೆತ್ತನೆಯ ಸಾಮೂಹಿಕ ಕೃತಿಗಳು ಜಗತ್ ಪ್ರಸಿದ್ಧವಾಗಿವೆ. ಈಗ ಕೊನಾರ್ಕ್, ಇದು ಒಡಿಸ್ಸಾದಲ್ಲಿದೆ. ಕೊನಾರ್ಕ್ ಇದು ಒಡಿಸ್ಸಾದಲ್ಲಿದೆ. ಕೊನಾರ್ಕ್ ಎಂಬಲ್ಲಿನ ಅಪೂರ್ವ ಸೂರ್ಯ ದೇವಸ್ಥಾನ ಸೂರ್ಯದೇವನ ಸೂರ್ಯದೇವನ ರಥದಂತೆ ಇರುವ ಭಾರತದ ಭವ್ಯ ಹಾಗೂ ಬೃಹತ್ ದೇವಾಲಯಗಳಲ್ಲಿ ಒಂದಾಗಿದೆ. ರಥದ ಇಪ್ಪತ್ನಾಲ್ಕು ಗಾಲಿಗಳನ್ನು ಸುಂದರವಾಗಿ ಕೊರೆಯಲಾಗಿದೆ. ಭುವನೇಶ್ವರ ನೆಕ್ಸ್ಟ್ ಭುವನೇಶ್ವರ. ಭುವನೇಶ್ವರ ಒಡಿಸ್ಸಾದಲ್ಲಿದೆ. ಭುವನೇಶ್ವರ ಎಲ್ಲಿದೆ ಅಂದರೆ ಒಡಿಸ್ಸಾದಲ್ಲಿದೆ. ಭುವನೇಶ್ವರ ಎಂಬಲ್ಲಿನ ಲಿಂಗರಾಜ ದೇವಾಲಯ ಎಂ ಲಿಂಗರಾಜ ದೇವಾಲಯ ಒಂದು ಸಾವಿರ ವರ್ಷಗಳಷ್ಟು ಹಳೆಯದು. ಇದರ ಶಿಖರವು ನೂರ ಎಂಬತ್ತು ಅಡಿ ಎತ್ತರವಿದೆ. ಇದರ ಎತ್ತರ ನೂರ ಎಂಬತ್ತು ಅಡಿ ಎತ್ತರವಿದೆ. ಗ್ವಾಲಿಯರ್. ನೆಕ್ಸ್ಟ್ ಗ್ವಾಲಿಯರ್ ಮಧ್ಯಪ್ರದೇಶದಲ್ಲಿದೆ. ಗ್ವಾಲಿಯರ್ ಎಲ್ಲಿದೆ? ಮಧ್ಯಪ್ರದೇಶದಲ್ಲಿದೆ. ಬೃಹತ್ ಆಕಾರದ ಗ್ವಾಲಿಯರ್ ಕೋಟೆಯನ್ನು ಭಾರತದ ಕೋಟೆಗಳ ಕೊರಳಹಾರದ ಮುತ್ತು ಎಂದು ಕರೆದಿದ್ದಾರೆ. ಇಲ್ಲಿ ರಾಜ ಮಾನಸಿಂಗನು ತನ್ನ ನೆಚ್ಚಿನ ರಾಣಿ ಮೃಗನಯನಿಗಾಗಿ ಕಟ್ಟಿಸಿದ ಎರಡಂತಸ್ತಿನ ಅರಮನೆಯಿದೆ. ಹೊರಭಾಗದ ಬಂಡೆ ಬಂಡೆಗೋಡೆಗಳು ಕೊರೆಯಲಾದ ಹಲವಾರು ಮೂರ್ತಿಗಳು, ಜೈನ ಮ ಜೈನ ಮತ ಪ್ರಥಮ ತೀರ್ಥಂಕರ ಋಷಭ ಋಷಭ ಅಂದರೆ ಆದಿನಾಥ ಮೂರ್ತಿ ಭಾರಿ ಎತ್ತರವಾಗಿದೆ. ಎಲ್ಲಿ ಅಂದರೆ ಇದೆಲ್ಲ ಗ್ವಾಲಿಯರ್ದಲ್ಲಿದೆ ನೋಡಿ. ಇದೇ ಥರ ಇದು ಎಲ್ಲ ಏನಂದರೆ ಸ್ವಲ್ಪ ಸ್ವಲ್ಪ ವಿವರಣೆ ಇದೆ. ಇನ್ನೂ ಹೆಚ್ಚಿನ ವಿವರಣೆ ಬೇಕು ಅಂದರೆ ಹನ್ನೆರಡು ಕ್ಲಾಸಲ್ಲಿ ನೋಡ್ಬೋದು. ಇನ್ನು ಜೈಪುರ್. ಜೈಪುರ್ ಇದು ಎಲ್ಲಿದೆ ಅಂದರೆ ರಾಜಸ್ಥಾನದಲ್ಲಿದೆ. ಜೈಪುರ್ ರಾಜಸ್ಥಾನದಲ್ಲಿದೆ. ಜೈಪುರನ್ನು ಗುಲಾಬಿ ನಗರ ಎನ್ನುವರು ಎನ್ನುವರು. ಏಕೆಂದರೆ ಇಲ್ಲಿನ ಕಟ್ಟಡಗಳು ಕಟ್ಟಡಗಳ ಬಣ್ಣ ಗುಲಾಬಿ. ಜೈಪುರ್ ಪ್ರಪಂಚದ ಸುಂದರ ನಗರಗಳಲ್ಲೊಂದು ಎಂಬ ಹೊಗಳಿಕೆಗೆ ಪಾತ್ರವಾಗಿದೆ. ಐದು ಅಂತಸ್ತುಗಳುಳ್ಳ ಹವಾಮಹಲ್ ಜೈಪುರದ ಒಂದು ಒಂದು ಆಕರ್ಷಕ ಕಟ್ಟಡ. ಈಗ ಜೈಪುರ ಆದಮೇಲೆ ಉದಯ್ಪುರ್. ಜೈಪುರದಲ್ಲಿ ತುಂಬ ಕ್ವಶನ್ ಬಂದಿದೆ ನೋಡಿ. ಗುಲಾಬಿ ನಗರ, ಗುಲಾಬಿ ಬಣ್ಣದ ಕಟ್ಟಡ ಎಲ್ಲಿ, ಈ ಥರ. ಉದಯ್ಪುರ್ ಇದು ರಾಜಸ್ಥಾನದಲ್ಲಿದೆ. ಉದಯ್ಪುರ್ ಎಲ್ಲಿದೆ? ರಾಜಸ್ಥಾನದಲ್ಲಿದೆ. ಭಾರತದ ರಮಣೀಯ ನಗರವಾದ ಉದಯಪುರದಲ್ಲಿನ ಅರಮನೆ ರಾಜಸ್ಥಾನದಲ್ಲೇ ದೊಡ್ಡದು. ರಾಜಸ್ಥಾನದಲ್ಲೇ ದೊಡ್ಡದು. ಇನ್ನು ಚಿಕಿನಿ. ಚಿಕಿನಿ ಅಂದ್ರೆ ಚಿಕಿನಿ ಅಂದ್ರೆ ಚಿತ್ರಗಳು ನೋಡಿ. ಚಿಕಿನಿ ಚಿತ್ರಗಳು. ಚಿಕಿನಿ ಚಿತ್ರವೆಂದರೆ ನಾಜೂಕಾಗಿ ಚಿತ್ರಿಸಿದ ಕಿರುಚಿತ್ರ. ಚಿಕಿನಿ ಚಿತ್ರಗಳು ಎಂದರೆ ನಾಜೂಕಾಗಿ ಚಿತ್ರಿಸಿದ ಕಿರುಚಿತ್ರಗಳು. ಕ್ವಶನ್ ಕೇಳ್ಬೋದು, ಇದು ಹೊಸದು ನೋಡಿ. ಚಿಕಿನಿ ಚಿತ್ರಗಳು ಎಂದರೇನು ಅಂತ ಕೇಳಬಹುದು. ನಾಜೂಕಾಗಿ ಚಿತ್ರಿಸಿದ ಕಿರುಚಿತ್ರ. ಪೃಥ್ವಿರಾಜ್ ರಾಸೋ ಮತ್ತು ಗೀತಗೋವಿಂದ ಬರೆದ ಕವಿಗಳು ಯಾರು?
ಚಾಂದ್ ಬರ್ದಾಯಿ ಪೃಥ್ವಿರಾಜ್ ರಾಸೋ ಬರೆದಿದ್ದಾರೆ. ಜಯದೇವ್ ಗೀತಗೋವಿಂದ ಬರೆದಿದ್ದಾರೆ. ಬಪ್ಪಾರಾಯ್ ಎಂದರೆ ಯಾರು? ಬಪ್ಪಾರಾಯ್ ಎಂದರೆ ಯಾರು? ಬಪ್ಪಾರಾಯ್ ಬಪ್ಪಾರಾವಲ್ ಎಂದರೆ ರಜಪೂತರಲ್ಲಿ ಗುಹಿಲರು ಗುಹಿಲರು ವೀರಪರಂಪರೆಯ ವಂಶದವರು. ಈ ವಂಶದ ದೊರೆ ಕೊಮ್ಮಣ್ಣನು ಅರಬ್ಬರ ದಾಳಿಯಿಂದ ತನ್ನ ರಾಜ್ಯವನ್ನು ರಕ್ಷಿಸಿ ಬಪ್ಪಾರಾಯ್ ಎಂಬ ಬಿರುದನ್ನು ಧರಿಸಿದನು. ಇವನು ಇವನ ಹೆಸರು ಫಸ್ಟು ಏನಿತ್ತು ಅಂದರೆ ಬೊ ಕೊಮ್ಮಣ್ಣನು ಕೊಮ್ಮಣ್ಣ ಇತ್ತು. ಆಮೇಲೆ ಅರಬ್ಬರ ದಾಳಿಯಿಂದ ತನ್ನ ರಾಜ್ಯವನ್ನು ರಕ್ಷಿಸಿದ್ದಕ್ಕಾಗಿ ಇವನನ್ನು ಬಪ್ಪಾರಾಯ್ ಎಂಬ ಬಿರುದನ್ನು ಧರಿಸಿದನು. ಇವನಿಗೆ ಬಪ್ಪಾರಾಯ್ ಅಂತ ಕರೆಯಲಾಯಿತು ನೋಡಿ. ನೆಕ್ಸ್ಟ್ ಬಂದಮೇಲೆ ಇದು ಆರನೇ ಕ್ಲಾಸ್ನಲ್ಲಿರುವಂಥ ಸಮಾಜ ವಿಜ್ಞಾನ ಬುಕ್ಕದಲ್ಲಿರುವಂಥ ಕ್ವಶನ್ ವಿತ್ ಆನ್ಸರ್ ಇದ್ದಾವೆ. ನಮ್ಮ ಹೆಮ್ಮೆಯ ಭಾರತ, ನಮ್ಮ ಭಾರತ ಅಂತ ಇದರಲ್ಲಿ ನೋಡಿ ನೀವು ಇನ್ನೂ ತುಂಬ ಕ್ವಶನ್ಗಳಿದ್ದಾವೆ. ಪೃಥ್ವಿರಾಜ್ ಚೌಹಾನ್ ಕುರಿತು ಟಿಪ್ಪಣಿ ಬರೆಯಿರಿ ಅಂತ ಕೇಳ್ತಾರೆ. ಪೃಥ್ವಿರಾಜ್ ಚೌಹಾನ್ ಕುರಿತು ಟಿಪ್ಪಣಿ ಬರೆಯಿರಿ ಅಂದರೆ ಚೌಡ ಚೌಹಾನರಲ್ಲಿ ಮೂರನೇ ಪೃಥ್ವಿರಾಜನು ಪ್ರಸಿದ್ಧ ಅರಸ ಅರಸು. ದಿಲ್ಲಿ ಅವನ ರಾಜಧಾನಿ. ಪೃಥ್ವಿರಾಜನು ಮಹಮ್ಮದ್ ಗೋರಿಯ ಆಕ್ರಮಣಗಳನ್ನು ವಿರೋಧಿಸಿದನು. ಅನೇಕ ರಜಪೂತ ಅರಸರನ್ನು ಒಗ್ಗೂಡಿಸಿದನು. ಆದರೆ ಕನೌಜದ ರಾಜ ರಾಜದ ಜಯಚಂದ್ರನು ಇವನ ಇವನೊಂದಿಗೆ ಸೇರಲಿಲ್ಲ. ಪೃಥ್ವಿರಾಜನು ಮಹಮ್ಮದನನ್ನು ಕದನದಲ್ಲಿ ಸೋಲಿಸಿದನಾದರೂ ಆತನಿಗೆ ಕ್ಷಮಾ ಕ್ಷಮಾಪಣ ಮಾಡಿದನು. ವಿಪತ್ತಿನ ವಿಪತ್ತಿನ ಸಮಯದಲ್ಲಿ ಪೃಥ್ವಿರಾಜ್ ತಾನು ಕುದುರೆಯನ್ನೇರಿ ತಪ್ ತಪ್ಪಿಸಿಕೊಳ್ಳಲು ಯತ್ನಿಸಿದ. ಆದರೆ ಆದರೆ ಶತ್ರು ಸೈನಿಕರಿಗೆ ಸೇರಿ ಸೇರಿಸಿ ಸೆರೆಸಿಕ್ಕಿದ ಮಹಮ್ಮದ್ ಗೋರಿ ಇವನನ್ನು ಕೊಲ್ಲಿಸಿದ. ದಿಲ್ಲಿಯು ಮಹಮ್ಮದನ ಗೋರಿಯ ವಶವಾಯಿತು. ಇದು ದಿಲ್ಲಿ ಸುಲ್ತಾನರ ಆಳ್ವಿಕೆಗೆ ನಾಂದಿಯಾಯಿತು. ಇನ್ನು ಪ್ರಶ್ನೆ ಏಳು, ರಾಣಾ ಸಂಗ ಸಂಗ್ರಾಮದ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತ ಕೇಳಿದರೆ ರಾಣಾ ಪ್ರತಾಪ್ ಪ್ರತಾಪ್ ಸಿಂಗನ ಸಂಗ್ರಾಮ್ ಸಿಂಗನ ಬಗ್ಗೆ ಟಿಪ್ಪಣಿ. ರಾಣಾ ಸಂಗ್ರಾಮ್ ರಾಣಾ ಸಂಗ ಅಥವಾ ರಾಣಾ ಸಂಗ್ರಾಮ ಸಿಂಹನ ಗುಹಿಲ ವಂಶದ ಇನ್ನೊಬ್ಬ ಖ್ಯಾತ ದೊರೆ, ನೂರು ಕದನಗಳ ವೀರ. ಈತನ ದೇಹದಲ್ಲಿ ಯುದ್ಧದ ಯುದ್ಧದ ಎಪ್ಪತ್ತು ಗಾಯಗಳು ಪ್ರಶ್ನೆ ನಂಬರ್ ಎಂಟು, ರಜಪೂತರ ಕಾಲದ ಸಾಮಾಜಿಕ ಸ್ಥಿತಿಯ ಕುರಿತು ಟಿಪ್ಪಣಿ ಬರೆಯಿರಿ. ರಜಪೂ ರಜಪೂತರ ಕಾಲದಲ್ಲಿ ಪೃಥ್ವಿಗೆ ಅನುಗುಣವಾಗಿ ವಿವಿಧ ವರ್ಗಗಳಿದ್ದವು ಮತ್ತು ಸಮಾಜದಲ್ಲಿ ಸ್ತ್ರೀಯರಿಗೆ ಗೌರವ ಸ್ಥಾನವಿತ್ತು. ಸ್ತ್ರೀಯರು ಸಾಹಿತ್ಯ, ನೃತ್ಯ, ಸಂಗೀತ, ಚಿತ್ರಕಲೆ, ಕಸೂತಿಗಳಲ್ಲಿ ಪರಿಣಿತರಾಗಿದ್ದರು. ರಜಪೂತರು ಪುಣ್ಯಕ್ಷೇತ್ರಗಳಲ್ಲಿ ಸ್ನಾನ ಮಾಡುವರು ಪವಿತ್ರವೆಂದು ತಿಳಿದಿದ್ದರು. ಬ್ರಹ್ಮನ ಆವಾಸವೆನಿಸಿದ ಪುಷ್ಕರ ಗಣಿ ಯಾತ್ರಾಸ್ಥಳವೆನಿಸಿತು. ಪ್ರತಿ ವರ್ಷ ಇಲ್ಲಿ ನಡೆಯುತ್ತಿದ್ದ ದೊಡ್ಡ ಜಾತ್ರೆಯು ದೊಡ್ಡ ಜಾತ್ರೆಯು ಈಗಲೂ ಪ್ರಸಿದ್ಧವಾಗಿದೆ ಈಗಲೂ ಪ್ರಸಿದ್ಧವಾಗಿದೆ. ಪ್ರಶ್ನೆ ನಂಬರ್ ಒಂಬತ್ತು, ಅಹೋಮ್ ರಾಜ್ಯವ ರಾಜ್ಯವನ್ ರಾಜವಂಶದ ಪ್ರಖ್ಯಾತ ದೊರೆ ಯಾರು? ಅಹೋಮ್ ರಾಜವಂಶದ ಪ್ರಖ್ಯಾತ ದೊರೆ ಯಾರು? ಅಹೋಮ್ ರಾಜವಂಶದ ಪ್ರಖ್ಯಾತ ದೊರೆ ಸುಕಾಪ. ಅಹೋಮ್ ರಾಜವಂಶದ ಪ್ರಖ್ಯಾತ ದೊರೆ ಸುಕಾಪ. ಈ ಈ ಪ್ರಶ್ನೆ ಟಿ ಇ ಟಿಯಲ್ಲಿ ಒಂದು ಸತ ಬಿದ್ದಿದೆ ನೋಡಿ. ಈ ಸ ಇದನ್ನು ಒಂದು ಸಲ ಕೇಳಿದ್ದಾರೆ. ಏನಂದರೆ ಅಹೋಮ್ ರಾಜವಂಶದ ಪ್ರಖ್ಯಾತ ದೊರೆ ಯಾರು ಅಂತ ಕೇಳಿದ್ದಾರೆ. ಇದು ಸುಕಾಪ ನೋಡಿ. ಕಾಲಗಣನೆ ಕ್ರಿಸ್ತ ಶಕ ಇದೆ. ಕಾಲಗಣನೆ ಕಾಲಗಣನೆ ಕಾರ್ಕೋಟ್ ರಾಜ್ಯ ರಾಜವಂಶ ಆರುನೂರ ಇಪ್ಪತ್ತೈದರಿಂದ ಎಂಟುನೂರ ಐವತ್ತೈದು, ರಜಪೂತರದು ಆರುನೂರ ಐವತ್ತರಿಂದ ಹನ್ನೆರಡು ನೂರು, ಅಹೋಮರ ರಾಜವಂಶ ಹನ್ನೆರಡು ನೂರ ಇಪ್ಪತ್ತೆಂಟರಿಂದ ಹದಿನೆಂಟುನೂರ ಇಪ್ಪತ್ತಾರು. ಇದು ಇವರ ಕಾಲಗಣನೆ ಇದೆ. ಈ ಕ್ವಶನ್ಗಳು ಯಾವಾಗಿದ್ರೂ ಒಂದು ಸತ ಆದರೂ ಕಾಲಗಣನೆ ಬಗ್ಗೆ ಕೇಳೇ ಕೇಳ್ತಾರೆ ನೋಡಿ. ಈಗ ದಿಲ್ಲಿಯ ಸುಲ್ತಾನ ದಿಲ್ಲಿಯ ಸುಲ್ತಾನದ ಬಗ್ಗೆ ಒಂದು ಸ್ವಲ್ಪ ಪ್ರಶ್ನೆ ವಿತ್ ಆನ್ಸರ್ ಇದ್ದಾವೆ. ಮಹಮ್ಮದ್ ಗಜನಿಯ ದಾಳಿಗೆ ಪರಿಹಾರ ಪರಿಣಾಮಗಳೇನು ಅಂತ ಕೇಳಿದ್ದಾರೆ. ಟರ್ಕರ ದಾಳಿ. ಇದಾದ ಸುಮಾರು ಮೂರು ಶತಮಾನಗಳ ನಂತರ ಅನಂತರ ಟರ್ಕರ ಮೂಲದ ಮಹಮ್ಮದ್ ಗಜನಿ ಭಾರತದ ಮೇಲೆ ದಾಳಿ ನಡೆಸಿದನು. ಅಫ್ಘಾನಿಸ್ತಾನದ ಗಜನಿ ಎಂಬ ಚಿಕ್ಕ ರಾಜ್ಯದ ಸುಲ್ತಾನನಾಗಿದ್ದ ಇವನು ಹದಿನೇಳು ಬಾರಿ ದಾಳಿ ನಡೆಸಿದನು. ಇದರ ಪರಿಣಾಮವಾಗಿ ಭಾರತದ ಹಲವಾರು ಸಂಘ ಸಂಪದ್ಭರಿತ ನಗರಗಳು ಸೂರೆಗೊಂಡವು, ಧಾರ್ಮಿಕ ಕೇಂದ್ರಗಳು ನಾಶವಾದವು. ಅವುಗಳಲ್ಲಿ ಮಥುರೆಯ ಪ್ರಸಿದ್ಧ ಶ್ರೀಕೃಷ್ಣ ಮಂದಿರ ಹಾಗೂ ಗುಜರಾತ ಸಂಭರಿತ ಸೋಮನಾಥ ಮಂದಿರಗಳು ಸೇರಿದ್ದವು. ಪ್ರಶ್ನೆ ನಂಬರ್ ಎರಡು, ಮಹಮ್ಮದ್ ಗೋರಿಯ ಸಾಧನೆಗಳು ಯಾವುವು? ಮಹಮ್ಮದ್ ಗೋರಿಯ ಸಾಧನೆಗಳು ಯಾವುವು? ಮಹಮ್ಮದ್ ಗೋರಿ ಹನ್ನೆರಡನೆಯ ಶತಮಾನದ ಕೊನೆಯ ಭಾಗದಲ್ಲಿ ಅಫ್ಘಾನಿಸ್ತಾನದ ಮಹಮ್ಮದ್ ಗೋರಿ ಭಾರತದ ಮೇಲೆ ದಾಳಿ ಮುಂದುವರಿಯುತ್ತಿದ್ದಂತೆ ದಿಲ್ಲಿಯ ರಾಜ ಪೃಥ್ವಿರಾಜ್ ಚೌಹಾನ್ ಮಹಮ್ಮದನನ್ನು ಯುದ್ಧದಲ್ಲಿ ಹೀನಾಯವಾಗಿ ಸೋಲಿಸಿದನು. ಆದರೆ ಪೃಥ್ವಿರಾಜ ಅವನಿಗೆ ಮರಣದಂಡನೆ ನೀಡಲು ಮರು ವರ್ಷವೇ ಇವರೊಳಗೆ ಮತ್ತೊಮ್ಮೆ ಕದನ ನಡೆದು ಪೃಥ್ವಿರಾಜ ರಾಜ ರಾಜಭವಗೊಂಡನು ಪರಾಭವಗೊಂಡನು. ಅವನ ಮಹಮ್ಮದನ ವಂಶವಾಯಿತು. ಮಹಮ್ಮದ್ ಗೆದ್ದುಕೊಂಡ ಪ್ರದೇಶಗಳನ್ನು ತನ್ನ ಸೇನಾನಿ ಕುತುಬುದ್ದೀನ್ ಐಬಕ್ ಎಂಬುವನಿಗೆ ಹಸ್ತಾಂತರಿಸಿದನು. ಇಲ್ಲಿಂದ ಕುತುಬುದ್ದೀನ್ ದಿಲ್ಲಿಯ ಸುಲ್ತಾನನಿಗೆ ಆಳ್ವಿಕೆ ಆಳ್ವಿಕೆ ಪ್ರಾರಂಭಿಸಿದ. ಪ್ರಶ್ನೆ ನಂಬರ್ ಮೂರು, ಕುತುಬುದ್ದೀನ್ ಐಬಕ್ನ ಸಾಧನೆಗಳನ್ನು ತಿಳಿಸಿ. ಕುತುಬುದ್ದೀನ್ ಐಬಕ್ನ ಸಾಧನೆಗಳು. ಕುತುಬುದ್ದೀನ್ ಐಬಕ್ ಕುತುಬುದ್ದೀನ್ ಪ್ರಾರಂಭದಲ್ಲಿ ಗುಲಾಮನಾಗಿದ್ದ. ಈ ಕಾಲದಿಂದಾಗಿ ಇವನದು ಗುಲಾಮಿ ಸಂತತಿ ಎಂದಾಯಿತು. ಇವನು ಶತ್ರುಗಳನ್ನು ಗೆದ್ದು ಟರ್ಕರ ಮ ಟರ್ಕರ ಮಹರೌಲಿ ಎಂಬಲ್ಲಿ ಟರ್ಕರ ಆಳ್ವಿಕೆಯನ್ನು ಬದ್ಧಗೊಳಿಸಿದನು. ತನ್ನ ವಿಷಯದ ದ್ಯೋತಕವಾಗಿದ್ದ ದಿಲ್ಲಿಯ ಸಂಪದ್ಭರಿತ ಮೆಹರೌಲಿ ಎಂಬಲ್ಲಿ ಕುತುಬ್ ಮಿನಾರಿನ ನಿರ್ಮಾಣ ಕಾರ್ಯ ಆರಂಭ ಆರಂಭಿಸಿದನು. ಇವತ್ತಿನ ಕಾಲದಲ್ಲಿ ಇದು ಪೂರ್ಣಗೊಂಡಿತು. ಪ್ರಶ್ನೆ ನಂಬರ್ ನಾಲ್ಕು, ಅಲ್ಲಾವುದ್ದೀನ್ ಖಿಲ್ಜಿಯ ದೊರೆಗಳ ದೊರೆಗಳು ಹಾಗೂ ಅವುಗಳ ಪರಿಣಾಮಗಳನ್ನು ಹೇಳಿ. ದಿಲ್ಲಿಯ ಸುಲ್ತಾನ್ ಅಲಾವುದ್ದೀನ್ ಖಿಲ್ಜಿಯ ಧೋರಣೆಗಳು ಮತ್ತು ಅವುಗಳ ಪರಿಣಾಮಗಳನ್ನು ತಿಳಿಸಿ. ಗುಲಾಬಿ ಸಂತತಿಯ ಅನಂತರ ಖಿಲ್ಜಿ ಮರಣ ಖಿಲ್ಜಿ ಮರ ಅಧಿಕಾರಕ್ಕೇರಿತು. ಖಿಲ್ಜಿಗಳಲ್ಲಿ ಅಲ್ಲಾವುದ್ದೀನ್ ದಿಲ್ಲಿಯ ಸುಲ್ತಾನರು ಬಲಶಾಲಿಯಾಗಿದ್ದ. ಈತನು ಸೈನಿಕ ಆಡಳಿತ ಆಡಳಿತವಾಗಿತ್ತು. ಧೋರಣೆಗಳು ಧೋರಣೆಗಳು ಭಾರತ ದೇಶವನ್ನು ಪೂರ್ಣವಾಗಿ ಗೆದ್ದುಕೊಳ್ಳಬೇಕೆಂಬುದು ಅಲ್ಲಾವುದ್ದೀನನ ಆಕಾಂಕ್ಷೆಯಾಗಿತ್ತು. ಪ್ರಾರಂಭದಲ್ಲಿ ತನ್ನ ಸೈನಿಕ ಶಕ್ತಿಯಿಂದ ಉತ್ತರ ಭಾರತವನ್ನು ಗೆದ್ದುಕೊಂಡನು. ಭಾರತವನ್ನು ಗೆದ್ದುಕೊಂಡನು. ದಕ್ಷಿಣ ಭಾರತವನ್ನು ವಶಪಡಿಸಿಕೊಳ್ಳಲು ತನ್ನ ಆಪ್ತ ಗುಲಾಮನಾದ ಮಲ್ಲಿಕ್ ಕಾಫರ್ ಎಂಬ ಸೇನಾನಿಯನ್ನು ಭಾರೀ ಸೇನಾಪಡೆಯೊಂದಿಗೆ ಕಳುಹಿಸಿದನು. ಕಾಫರ್ ದಕ್ಷಿಣ ಭಾರತದ ನಾಲ್ಕು ರಾಜ್ಯಗಳ ರಾಜಧಾನಿಗಳನ್ನು ಕೊಳ್ಳೆಹೊಡೆದನು. ಅಮೀರ್ ಖುಸ್ರು, ಅಮೀರ್ ಹಸನ್ ಮುಂತಾದ ಪರ್ಷಿಯನ್ ಕವಿಗಳನ್ನು ಪ್ರೋತ್ಸಾಹಿಸಿದನು. ದಿಲ್ಲಿಯಲ್ಲಿ ಸಿರಿ ಎಂಬ ಕೋಟೆಯನ್ನು ಕಟ್ಟಿಸಿದನು. ಅಲೈ ದರ್ವಾಜ ಇವನ ಭವ್ಯ ರಚನೆ. ಇವನ ಅಂತ್ಯಕಾಲ ದುಃಖಮಯವಾಗಿತ್ತು. ಅರಮನೆಯಲ್ಲಿ ದಂಗೆಗಳಾದವು. ಕೊನೆಗೆ ಮಲ್ಲಿಕ್ ಕಾಫರ್ ಅಧಿಕಾರದಿಂದ ಅಲ್ಲಾವುದ್ದೀನನನ್ನು ಕೊಲೆ ಮಾಡಿ ಪಟ್ಟವೇರಿದ. ಆದರೆ ಆತನನ್ನು ಕೊಲ್ಲಲಾಯಿತು. ಅಲ್ಲಾ ಅಲ್ಪಕಾಲದಲ್ಲೇ ಖಿಲ್ಜಿ ಸುಲ್ತಾನರ ಆಳ್ವಿಕೆ ಕೊನೆಗೊಂಡು ಕೊನೆಗೊಂಡು ತುಘಲಕರು ಅಧಿಕಾರಕ್ಕೆ ಬಂದರು. ಪ್ರಶ್ನೆ ನಂಬರ್ ಆರು ಪ್ರಶ್ನೆ ನಂಬರ್ ಆರು, ದಿಲ್ಲಿಯ ಸುಲ್ತಾನರ ಕಾಲದಲ್ಲಿ ರಾಜ್ಯದ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗತಿ ಹೇಗಿತ್ತು? ಸ್ಥಿತಿಗತಿ ಹೇಗಿತ್ತು? ದಿಲ್ಲಿ ಸುಲ್ತಾನರ ರಾಜ್ಯದಲ್ಲಿ ಹಿಂದೂಗಳು ಬಹು ಸಂಚಾರ ಬಹುಸಂಖ್ಯಾತರಾಗಿದ್ದರು. ಆಡಳಿತವು ಟರ್ಕ್ ನೆಲೆಯಲ್ಲಿ ನಡೆಯುತ್ತಿತ್ತು. ಮಿಲಿಟರಿ ಶಕ್ತಿಯು ರಾಜ್ಯದ ಬೆನ್ನೆಲುಬಾಗಿತ್ತು. ಸುಲ್ತಾನರು ನಿರಂಕುಶ ಪ್ರಭುಗಳಾಗಿದ್ದರು. ಬಲ್ಬನ್ ಎಂಬ ಸುಲ್ತಾನನು ತಾನು ಅಲ್ಲಾ ಅಲ್ಲಾನ ಪ್ರತಿನಿಧಿ, ಅಲ್ಲಾಗಳಲ್ಲದೆ ಇನ್ನಾರಿಗೂ ಹೊಣೆಗಾರನಲ್ಲ ಎಂಬುದಾಗಿ ಸಾರಿದ್ದನು. ದಿಲ್ಲಿಯ ಸುಲ್ತಾನರು ಸ್ಥಳೀಯ ರಾಜರ ಪ್ರಬಲ ಪ್ರತಿರೋಧವನ್ನು ಸತತ ಎದುರಿಸಬೇಕಾಗಿತ್ತು. ಅಧಿಕಾರವನ್ನು ಕಳೆದುಕೊಳ್ಳುವ ಭೀತಿ ಸುಲ್ತಾನರನ್ನು ಕಾಡುತ್ತಿತ್ತು. ಆರ್ಥಿಕತೆ: ರೈತರ ಮೇಲಿನ ಭೂಕಂದಾಯ ಹೊರೆ ಪರಿಮಿತವಾಗಿತ್ತು. ಮಹಮ್ಮದ್ ಬಿನ್ ತುಘಲಕನು ಕಂದಾಯವನ್ನು ಇನ್ನಷ್ಟು ಹೆಚ್ಚಿಸಿ ಇನ್ನಷ್ಟು ಹೆಚ್ಚಿಸಿದನಲ್ಲದೆ ಅದನ್ನು ಕಟ್ಟುನಿಟ್ಟಾಗಿ ವಸೂಲಿ ಮಾಡಿದನು. ಪರಿಣಾಮವಾಗಿ ರೈತರು ಎಲ್ಲೆಡೆ ದಂಗೆ ಎದ್ದರು. ಪ್ರಶ್ನೆ ನಂಬರ್ ಐದು, ಮಹಮ್ಮದ್ ತುಘಲಕನ ಧೋರಣೆಗಳು ಏಕೆ ವಿಫಲಗೊಂಡವು? ಏಕೆ ವಿಫಲಗೊಂಡವು ಅಂದರೆ, ತುಘಲಕ್ ಸುಲ್ತಾನರಲ್ಲಿ ಮಹಮ್ಮದ್ ಬಿನ್ ತುಘಲಕ್ ಪ್ರಮುಖನು. ಇವನು ವಿದ್ವಾಂಸನಾಗಿದ್ದನು. ಆದರೆ ಆತುರ, ಸಿಟ್ಟು ಜಾಸ್ತಿ ವ್ಯಯವಾಗಿದ್ದನು. ಆತುರ, ಸಿಟ್ಟು ಜಾಸ್ತಿ, ವ್ಯವಹಾರ ಕೌಶಲ ಕಡಿಮೆ ಮತ್ತು ವಿಚಿತ್ರ ಗುಣ ಸ್ವಭಾವದವರು. ರಾಜಧಾನಿಯ ವರ್ಗಾವಣೆ: ದಿಲ್ಲಿಯ ಬದಲು ಭಾರತ ಮಧ್ಯಭಾಗದಲ್ಲಿರುವ ದೇವಗಿರಿಯನ್ನು ರಾಜಧಾನಿಯನ್ನಾಗಿ ಮಾಡಿದರೆ ಅದು ಸಾಮ್ರಾಜ್ಯದ ಕೇಂದ್ರದಲ್ಲಿ ಇದ್ದಂತಾಗುತ್ತದೆ ಎಂಬುದು ಮಹಮ್ಮದ್ನ ನಂಬಿಕೆಯಾಗಿತ್ತು. ಇಲ್ಲಿ ನೋಡಿ, ಮಹಮ್ಮದ್ ತುಘಲಕನ ಅತ್ಯಂತ ಒಂದು ಪ್ರಮುಖವಾದ ಆಡಳಿತ ಮೂಡಿ ಬಂದಿದೆ ನೋಡಿ. ಈ ವಿಷಯವನ್ನು ತಿಳ್ಕೊಂಡ್ರೆ ತುಂಬ ಬೇಜಾರು ಅನ್ನಿಸ್ತಿದೆ. ಕೆಲವೊಬ್ಬರು ರಾಜರು ಈ ಥರ ಇದ್ರನಾ ಅಂತ ತಿಳ್ಕೊಬೇಕು. ಇದು ಒಂದು ಕತೆ ರೂಪದಲ್ಲಿ ತಿಳ್ಕೊಂಡ್ರೆ ತುಂಬ ನೆನಪು ಉಳಿತದೆ. ಇಲ್ಲ ಅಂದರೆ ನಾವು ಹಾಗೆ ಭಯಪಟ್ಟು ಹಾಕಿದರೆ ನೆನಪು ಉಳಿಯಲ್ಲ ನೋಡಿ. ಇದು ಒಂದು ಕತೆ ರೂಪದಲ್ಲಿ ಬಂದಿದೆ ಇಲ್ಲಿ. ತುಂಬ ವಿಷಯ ಚೆನ್ನಾಗಿದೆ. ಈ ವಿಷಯವನ್ನು ಚೆನ್ನಾಗಿ ನೀವು ವಿಚಾರ ಮಾಡಿ ಓದ್ತಾ ಹೋದರೆ ಆಗ್ತದೆ. ಇಲ್ಲೇ ನೋಡಿ, ಅದೇ ಮುಂದುವರಿತದೆ. ತುಂಬ ವಿಷಯ ಇದೆ ಅವ್ರ ಬಗ್ಗೆ. ಒಂದು ಕತೆ ರೂಪದಲ್ಲಿ ಒಂದು ಟಿಪ್ಪಣಿಯನ್ನು ಮಾಡಿಕೊಂಡು ಚೆನ್ನಾಗಿ ಓದಿದರೆ ನೆನಪು ಖಂಡಿತ ಉಳಿತದೆ. ನೋಡಿ, ಇಲ್ಲಿ ಕೇಂದ್ರದಲ್ಲಿ ಅಂದರೆ ಕೇಂದ್ರದ ಕೇಂದ್ರದಲ್ಲಿ ಇದ್ದಂತಾಗುತ್ತದೆ ಎಂಬುದು ಅವನ ಮಹಮ್ಮದ್ ಮನದ ನಂಬಿಕೆಯಾಗಿತ್ತು. ಮಹಮ್ಮದ್ನ ನಂಬಿಕೆಯಾಗಿತ್ತು. ಅಲ್ಲಿದೆ ಅಲ್ಲದೆ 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 ರಾಜಧಾನಿಯನ್ನು ದಕ್ಷಿಣಕ್ಕೆ ಸ್ಥಳಾಂತರಿಸಿದರೆ ಮುಂದೆ ದಕ್ಷಿಣದ ರಾಜ್ಯಗಳಿಗೆ ದಾಳಿ ನಡೆಸುವುದು ಸುಲಭವಾಗುತ್ತದೆಂಬ ಲೆಕ್ಕಾಚಾರವು ಅವನದಾಗಿತ್ತು. ಏಳ್ನೂರು ಮೈಲು ದೂರದಲ್ಲಿದ್ದ ಏಳ್ನೂರು ಮೈಲು ದೂರದಲ್ಲಿದ್ದ ದೇವಗಿರಿ ದೌಲತಾಬಾದ್ ಎಂಬುದು ಎಂದು ಹೆಸರಿಟ್ಟು, ದೇವಗಿರಿಗೆ ಏನು ಮಾಡಿದ? ದೌಲತಾಬಾದ್ ಎಂದು ಹೆಸರಿಟ್ಟು ದಿಲ್ಲಿಯ ಜನ ಅಲ್ಲಿಗೆ ಹೋಗಬೇಕೆಂದು ಕಟ್ಟಾಜ್ಞೆ ಹೊರಡಿಸಿದನು. ಆದರೆ ವಲಸೆ ಹೊರಟ ಜನ ಅನುಭವಿಸಿದ ಕಷ್ಟ ಹೇಳತೀರದು. ಎಷ್ಟೋ ಜನ ದಾರಿಯಲ್ಲೇ ಮಡಿದರು. ತಾನು ಮಾಡಿದ್ದು ಪ್ರಮಾದವಾಯಿತೆಂದು ಮನಗಂಡ ಅವನು ಜನರು ಮತ್ತೆ ದಿಲ್ಲಿಗೆ ಹಿಂದಿರುಗುವಂತೆ ಅಪ್ಪಣೆ ಮಾಡಿದ. ಬದುಕುಳಿದು ಜಿಲ್ ಬದುಕುಳಿದ ಉಳಿದು ದಿಲ್ಲಿಗೆ ಮರಳಿದವರು ಕೇವಲ ಕೆಲವೇ ಜನ ಕೆಲವೇ ಜನ. ಬೆಳ್ಳಿಯ ನಾಣ್ಯದ ಬದಲಾಗಿ ಅಷ್ಟೇ ಮುಖ ಮೌಲ್ಯವುಳ್ಳ ತಾಮ್ರದ ನಾಣ್ಯಗಳನ್ನು ಚಲಾವಣೆಗೆ ತಂದು ತಂದುದು. ಆದರೆ ತಾಮ್ರದ ನಾಣ್ಯಗಳನ್ನು ಟಂಕಿಸುವ ಅಧಿಕಾರ ಸರ್ಕಾರಕ್ಕೆ ಮಾತ್ರವೇ ಸೇರಿದ್ದು ಎಂಬ ಕಟ್ಟಾಜ್ಞೆಯನ್ನು ಅವನು ಹೊರಡಿಸಲಿಲ್ಲ. ಪರಿಣಾಮವಾಗಿ ಸಿಕ್ಕ ಸಿಕ್ಕವರೆಲ್ಲ ತಾಮ್ರದ ನಾಣ್ಯಗಳನ್ನು ತಯಾರಿಸಿದರು. ಇಲ್ಲಿ ನೋಡಿ, ಏನು ಯಾವ ಥರ ಎಡವಿದ್ದಾನೆ ಅಂತಂದರೆ, ಮೊಹಮ್ಮದ್ ತುಘಲಕನು ತುಂಬ ಕೆಲಸಗಳನ್ನು ಮಾಡ್ತಾಯಿದ್ರು ಕೂಡ ಮುಂದಾಲೋಚನೆ ಇರಲಿಲ್ಲ. ಮಾಡೋದನ್ನೇ ಮಾಡಿಬಿಟ್ಟು ಆಮೇಲೆ ಸಿಕ್ಕಾಕೊಳ್ಳುವ ಹಾಗೆ ಕೆಲವೊಂದು ವಿಷಯಗಳನ್ನು ಮಾಡ್ತಿದ್ದ. ಆದರೆ ಅವು ಅವನಿಗೆ ತಿರುಗಿ ಬೀಳ್ತಾಯಿದ್ದು. ದೆಹಲಿಗೆ ದೆಹಲಿಯನ್ನು ಬಿಟ್ಟು ದೇವಗಿರಿಗೆ ಕಳಿಸಿದ. ಅಲ್ಲಿ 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 ಸರಿಯಾಗಲಾರ್ದೆ ಮತ್ತೆ ವಾಪಸ್ಸು ದಿಲ್ಲಿಗೆ ತಂದ. ಅಲ್ಲಿ ಅರ್ಧಂಬರ್ಧ ಜನಗಳು ಎಲ್ಲ ಸತ್ತು ಹೋದರು. ಆಮೇಲೆ ಮುಂದೆ ನೋಡಿ, ಅದಕ್ಕೆ ವಿನಿಮಯ ರೂಪದಲ್ಲಿ ಬೆಳ್ಳಿ ಲೋಹಗಳನ್ನು ಕೊಡುವುದು ಸರ್ಕಾರಕ್ಕೆ ಸಾಧ್ಯವಾಗಲಿಲ್ಲ. ಮಹಮ್ಮದನು ತಪ್ಪನ್ನರಿತು ಮತ್ತೆ ಹಿಂದಿನ ನಾಣ್ಯಗಳನ್ನೇ ಚಲಾಯಿಸಬೇಕೆಂದು ಆಜ್ಞಾಪಿಸಿದ. ಒಟ್ಟಿನಲ್ಲಿ ಈ ಪ್ರಯೋಗ ಪ್ರಯೋಗದಿಂದ ರಾಜ್ಯದ ಆರ್ಥಿಕ ಸ್ಥಿತಿ ಕೆಟ್ಟು ಹೋಯಿತು. ಮಹಮ್ಮದನ ಆಡಳಿತದಿಂದ ಅತೃಪ್ತರಾದ ಪ್ರಜೆಗಳು ದಂಗೆ ಎದ್ದರು. ಸಿಂಧ್ ಪ್ರದೇಶದಲ್ಲಿ ದಂಗೆಕೋರರನ್ನು ದಮನ ಮಾಡಿ ಮಾಡುತ್ತಿದ್ದಾಗ ಜ್ವರ ಬಂದು ಮಹಮ್ಮದ್ ತೀರಿಕೊಂಡನು. ಹೀಗೆ ನೋಡಿ, ಆಡಳಿತವನ್ನು ಸರಿಯಾಗಿ ಮಾಡದೆ ಅರ್ಧಂಬರ್ಧ ಮಾಡಿ ತನ್ನ ತನ್ನ ಆರೋಗ್ಯವನ್ನು ಕಾಪಾಡಿಕೊಳ್ಳದೆ ಒಂದು ಜೀವವನ್ನು ಬಿಟ್ಟನು. ಇಲ್ಲಿ ಪ್ರಶ್ನೆ ನಂಬರ್ ಏಳು, ವಾಸ್ತುಶಿಲ್ಪ ಮತ್ತು ಸಾಹಿತ್ಯ ಕ್ಷೇತ್ರಗಳಿಗೆ ದಿಲ್ಲಿಯ ಸುಲ್ತಾನರು ನೀಡಿದ ಕೊಡುಗೆಗಳು ಯಾವುವು? ಕೊಡುಗೆಗಳು ಯಾವುವು? ವಾಸ್ತು ರಚನೆ ಮತ್ತು ಸಾಹಿತ್ಯ. ದಿಲ್ಲಿ ಸುಲ್ತಾನರ ಕಾಲದ ಪ್ರಮುಖ ವಾಸ್ತುಶಿಲ್ಪಗಳೆಂದರೆ ಪ್ರಸಿದ್ಧವಾದ ಕುತುಬ್ ಮಿನಾರ್, ಎಪ್ಪತ್ತೊಂದು ಮೀಟರ್ ಎತ್ತರ, ಅಲೈ ದರ್ವಾಜ ಎಂಬ ಸುಂದರ ದ್ವಾರ, ಖವತ್ ಉಲ್ ಇಸ್ಲಾಂ ಮಸೀದಿ ಮತ್ತು ಸಿರಿ ಕೋಟೆ. ಇದೇ ಕಾಲದಲ್ಲಿ ಉರ್ದು ಭಾಷೆ ರೂಪುಗೊಂಡಿತು. ಅಮೀರ್ ಖುಸ್ರು ಮತ್ತು ಅಮೀರ್ ಹಸನ್ ಪರ್ಷಿಯನ್ ಭಾಷೆಯನ್ನು ಹೆಸರಾಂತ ಕವಿ ಭಾಷೆಯ ಹೆಸರಾಂತ ಕವಿಗಳು. ಖುಸ್ರು ನೋಡಿ, ಈ ಟೈಮಲ್ಲಿ ಹೇಗೆ ಚೇಂಜ್ ಆಯಿತು ಅಂದರೆ, ಇದೇ ಟೈಮಲ್ಲಿ ಏನಾಯ್ತಂದರೆ ಉರ್ದು ಭಾಷೆ ರೂಪುಗೊಂಡಿತು. ಅಮೀರ್ ಖುಸ್ರು ಮತ್ತು ಅಮೀರ್ ಹಸನ್ ಪರ್ಷಿಯನ್ ಭಾಷೆಯ ಭಾಷೆಯು ಹೆಸರಾಂತ ಕವಿಗಳು. ಖುಸ್ರು ಖುಸ್ರು ಸಂಗೀತಗಾರನಾಗಿದ್ದ. ತಬೆ ತಬಲಾ, ಸಿತಾರ್ ಮುಂತಾದ ವಾದ್ಯಗಳನ್ನು ರೂಪಿಸಿದನು. ಜಯಸಿ ಎಂಬ ಕವಿ ಉರ್ದುವಿನಲ್ಲಿ ಪದ್ಮಾವತ್ ಎಂಬ ರೂಪಿ ಕಾವ್ಯ ಬರೆದು ರಾಮಾನಂದ, ಕಬೀರ, ರಾಯಿದಾಸ್, ಮೀರ್ ಈ ಕಾಲದವರು. ಈಗ ಇವರ ಕಾಲಗಣನೆ ನೋಡಿ. ಸಿಂಧ್ ಪ್ರಾಂತ್ಯದ ಮೇಲೆ ಅರಬ್ಬರ ದಾಳಿ ಏಳ್ನೂರ ಹನ್ನೆರಡು, ಮಹಮ್ಮದ್ ಗಜನಿಯ ಆಕ್ರಮಣಗಳು ಸಾವಿರದಿಂದ ಸಾವಿರದ ಇಪ್ಪತ್ತಾರು, ತರೈನ್ ಕದನಗಳು ಮಹಮ್ಮದ್ ಗೋರಿ ಮತ್ತು ಪೃಥ್ವಿರಾಜ್ ಚೌಹಾನರ ನಡುವೆ ಹತ್ತೊಂಬತ್ತು ನೂರ ತೊಂಬತ್ತೊಂದು ಹನ್ನೊಂದು ನೂರ ತೊಂಬತ್ತೊಂದರಿಂದ ಹನ್ನೊಂದು ನೂರ ತೊಂಬತ್ತೆರಡು, ದಿಲ್ಲಿಯ ಸುಲ್ತಾನರ ಆಳ್ವಿಕೆ ಹನ್ನೆರಡು ನೂರ ಆರರಿಂದ ಹದಿನೈದು ನೂರ ಇಪ್ಪತ್ತಾರು, ಕುತುಬುದ್ದೀನ್ ಐಬಕ್ ಹನ್ನೆರಡು ನೂರ ಆರು, ರಜಿಯಾ ಸುಲ್ತಾನ್.